ಎ ಟು ಝಡ್ ಅಲ್ಲಿ ಇಪ್ಪತ್ತಾರು ಲೆಟರ್ ಇದೆ, ಅದರಲ್ಲಿ ಎ ಬಿ ಓಡಿ ಹೋದ್ರೆ ಎಷ್ಟು ಉಳಿಯುತ್ತೆ?
ಏನ್ ಸರ್?
ಎ ಟು ಝಡ್ ಅಲ್ಲಿ ಅಲ್ಫಾಬೆಟಿಕ್ ಇಪ್ಪತ್ತಾರು ಲೆಟರ್ ಇದೆ, ಅದರಲ್ಲಿ ಎ ಬಿ ಓಡಿ ಹೋದ್ರೆ ಎಷ್ಟು ಉಳಿಯುತ್ತೆ?
Twenty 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 four.
ಹಾ,
A B ಅಷ್ಟೇ ಸರ್.
ಎ ಬಿ ಓಡಿ ಹೋದ್ರೆ ಎಷ್ಟು ಉಳಿಯುತ್ತೆ?
दो गए, चार गए। ए बी ओ
A B O B
twenty two
A B इतना
twenty two
बोल twenty two.
ಹಾ
पकड़ के बोल।
Twenty two.
ಹೇಳ್ರಿ.
अब
समझा नहीं।
ए बी सी डी में ट्वेंटी सिक्स होता है ना, उसमें ए बी और ओ डी फोर लेटर्स है, तो कितना बचता है?
हाँ, ट्वेंटी टू ट्वेंटी टू.
वो
ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
My name is Puttu.
Sumukh.
Salim.
ನಾವೊಂದು ಜನರಲ್ ನಾಲೆಜ್ ಕ್ವಶನ್ ಕೇಳ್ತೀನಿ ನಿಮ್ಗೆ, ಸ್ವಲ್ಪ ಆನ್ಸರ್ ಮಾಡಿ. ಜೀವ ಇಲ್ಲದಿದ್ದರೂ ಇಪ್ಪತ್ನಾಲ್ಕು ತಾಸು ಚಲಿಸುತ್ತಿರುವ ವಸ್ತು ಯಾವುದು? ಜೀವ ಇಲ್ಲ ಅದಕ್ಕೆ, ಆದ್ರೆ ಇಪ್ಪತ್ನಾಲ್ಕು ತಾಸು.
क्लॉक क्यों होता है? हाँ, क्लॉक।
बोल रहे सलीम सलीम।
ಅವ್ರನ್ನೇ ಕೇಳಿ.
ಅವನೇ ಹೇಳ್ತಾನೆ.
You ask him.
ಅವರೇ ಹೇಳಲ್ಲ, ನಾನು ಹೇಳಲ್ಲ.
ಕ್ಲಾಕ್.
ಹಾ?
ಕ್ಲಾಕ್ ರೀ.
ನೀವು? ಹಾ? ಇದು ವುಮೆನ್ ಅಲ್ಲಿ ಮುಂದೆ ಇರುತ್ತೆ, ಕೌ ಅಲ್ಲಿ ಹಿಂದೆ ಇರುತ್ತೆ. ಟ್ರೈ ಮಾಡಿ. ಹಾ, ಟ್ರೈ ಮಾಡಿ, ಟ್ರೈ ಮಾಡಿ. ಇದು ವುಮೆನ್ ಅಲ್ಲಿ ಮುಂದೆ ಇರುತ್ತೆ, ಕೌ ಅಲ್ಲಿ ಅಂದ್ರೆ ಕೊನೆಯಲ್ಲೇ ಇರುತ್ತೆ. ಗೊತ್ತಿಲ್ಲ? ಡಬ್ಲ್ಯೂ ಡಬ್ಲ್ಯೂ ವುಮೆನ್ ಡಬ್ಲ್ಯೂ ಮುಂದೆ ಐತಿ, ಕೌ ಲಾಸ್ಟ್ ಡಬ್ಲ್ಯೂ. ಅರ್ಥ ಆಯ್ತಾ? ಈ ವಸ್ತು ತಿನ್ನಲು ಖರೀದಿಸ್ತೇವೆ, ಆದರೆ ತಿನ್ನಲ್ಲ.
ಐಸ್ ಮಾಡಿ.
ಡೈಲಿ ಯೂಸ್ ಮಾಡ್ತೀರಿ ನೀವು ಅದನ್ನ.
खाने के लिए पिघलाते हैं मगर खाते नहीं। खाते नहीं करो बोल रहा।
खाते नहीं क्या?
ठीक है ना, आइस।
ಐಸ್ ರೀ, ಐಸ್ ಕ್ಯೂಬ್.
ಇದನ್ನ ತಿನ್ನಕ್ ಕರೆಸ್ತೀರಿ, ಬಟ್ ತಿನ್ನಲ್ಲ ಇದನ್ನ. ಯಾವ ಏನದು ವಸ್ತು?
ಹೋಟೆಲ್.
ಊಟ ಮಾಡ್ತೇವೋ ಅದ್ರಲ್ಲಿ, ಬಟ್ ನಾ ತಿನ್ನಲ್ಲ.
ಹಾ. ಊಟ ಮಾಡ್ತೀವಿ, ತಿನ್ನಲ್ಲ ಅಂದ್ರೆ
<laughs>
ಯಾವ ಬೇರೆ
ಗೊತ್ತಿಲ್ಲ?
ಗೊತ್ತಿಲ್ಲ.
ನೆಕ್ಸ್ಟ್ ಲಾಸ್ಟ್ ಹೇಳ್ತೀನಿ ಅದನ್ನ.
ಆನ್ಸರ್ ಏನು?
ಆನ್ಸರ್ ಹೇಳ್ತೇನೆ. ತಪ್ಪನ್ನು ಸೂಚಿಸುವ ಇಂಗ್ಲಿಷ್ ಅಕ್ಷರ ಯಾವುದು?
क्या बोला ಕನ್ನಡ?
गलत को समझने वाला इंग्लिश वर्ड, गलत को समझने वाला इंग्लिश वर्ड।
हाँ, गलत समझने वाला ऐसा गलत है।
ತಪ್ಪನ್ನು ಸೂಚಿಸುವ ಅಕ್ಷರ ಯಾವುದು ಅಲ್ಫಾಬೆಟಿಕಲಿ?
ರಾಂಗ್ ಮಿಸ್ಟೇಕ್ ಯಾವ?
एक्स।
ಹಾ, ಅದೇ ರಾಂಗ್ ರಾಂಗ್ ಅನ್ನು ಐಡೆಂಟಿಫೈ ಮಾಡೋದು ಅಲ್ಫಾಬೆಟಿಕಲ್ ಒಂದು ಅಕ್ಷರ ಇದೆ, ಅದು ಯಾವುದು?
ಎಕ್ಸ್.
ರಾಮನ ತೋಟದಲ್ಲಿ ಶಾಮನ ಹುಂಜ ಮೊಟ್ಟೆ ಹಾಕಿದ್ರೆ ಮೊಟ್ಟೆ ಯಾರದು?
मुर्गे का बोल।
मुर्गी का नहीं, मुर्गा अंडा देता है क्या?
ಯಾರದು?
ಹುಂಜ ಮೊಟ್ಟೆ ಹಾಕಿ।
ಆ
ಹುಂಜ ಮೊಟ್ಟೆ ಹಾಕಿ।
ಕರೆಕ್ಟ್. ಹಗಲೆಲ್ಲ ಜೊತೆ ಇದ್ದು ರಾತ್ರಿ ನಾಪತ್ತೆ.
ಈ ಶ್ಯಾಡೋ.
ಹೊರಗಡೆ ಫ್ರೀಯಾಗಿ ಸಿಗುತ್ತೆ, ಆದರೆ ಹಾಸ್ಪಿಟಲ್ ಅಲ್ಲಿ ಹಣ ಕೊಟ್ಟು ಖರೀದಿಸ್ತೇವೆ. ಹೊರಗಡೆ ಫ್ರೀ ಸಿಗುತ್ತೆ.
Oxygen, oxygen.
Oxygen cylinder.
So ಈ ರೂಮಿಗೆ ಡೋರ್ ಇಲ್ಲ, ವಿಂಡೋ ಇಲ್ಲ, ಯಾವ ವಸ್ತು? ಯಾವ ರೂಮು?
ರೂಮಿಗೆ ಡೋರ್ ಇಲ್ಲ.
ಈ ರೂಮಿಗೆ ವಿಂಡೋ ಇಲ್ಲ, ಡೋರ್ ಇಲ್ಲ, ಯಾವ ರೂಮ್?